ವೇಮಗಲ್ಲು ತುಂಬಾ ಚೆನ್ನಾಗಿದೆ ಎಲೆಕ್ಷನ್. ಹದಿನೇಳು ವಾರ್ಡ್ ಇದೆ, ಹದಿನೇಳು ವಾರ್ಡ್ದು ನಾಮಿನೇಷನ್ ಆಗಿದೆ. ಇವತ್ತೆಲ್ಲ ಸ್ಕ್ರೂಟ್ನಿಗಳೆಲ್ಲ ಇವತ್ತು ಆಗಿದೆ, ಸ್ಕ್ರೂಟ್ನಿ ಎಲ್ಲ ಆಗಿದೆ. ಖಂಡಿತವಾಗ್ಲೂ ಗೆಲ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ, ಏನು ಸಮಸ್ಯೆ ಏನೂ ಇಲ್ಲ, ಆರಾಮಾಗಿ ಗೆಲ್ತೀವಿ. ಹಾಗೆ ಎಲ್ಲ ಮಾಧ್ಯಮ ಮಿತ್ರರಿಗೂ ಪತ್ರಕರ್ತರ ಸ್ನೇಹಿತರಿಗೂ ಧನ್ಯವಾದಗಳು. ಇವತ್ತೇನು ಇವತ್ತು ನಮ್ಮ ಕೊತ್ತೂರು ಅಂಜು ಬಾಸ್ ಇವತ್ತು ಅವರು ಹುಟ್ಟುಹಬ್ಬವನ್ನ ಇಲ್ಲಿರ್ತಕ್ಕಂಥ ಅವ್ರ ಅಭಿಮಾನಿಗಳು, ಇಲ್ಲಿರ್ತಕ್ಕಂಥ ಅವ್ರ ಸ್ನೇಹಿತರು, ಇಲ್ಲಿರ್ತಕ್ಕಂಥ ಅವ್ರ ಅಣ್ಣ ತಮ್ಮಂದಿರು, ಎಲ್ಲ ಆತ್ಮೀಯ ಬಂಧುಗಳು ಇವತ್ತು ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತೀನಿ. ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿಯನ್ನು ಕಾಪಾಡಿ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ, ಈಗಲೂ ಮಾಡ್ತಾ ಇದ್ದೀನಿ. ಇವತ್ತು ಅವರು ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇರೋದು ಏನಂತ ಹೇಳಿದ್ರೆ, ಜನಗಳ ಒಂದು ಇಷ್ಟದ ಮೇರೆಗೆ, ಅವಳ ಪ್ರೀತಿಗೋಸ್ಕರ, ಜನಗಳ ಪ್ರೀತಿಗೋಸ್ಕರ ಬರ್ತ್ಡೇ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಹೆಂಗೆ ಅಂದ್ರೆ, ಅಂಜು ಬಾಸ್ ಬಂದು ಒಂದು ರೀತಿಯಲ್ಲಿ ಬೆಟ್ಟ ಇದ್ದಂಗೆ, ಬೆಟ್ಟ ಇದ್ದಂಗೆ. ಬೆಟ್ಟ ಹೆಂಗೆ ಅಂದ್ರೆ, ಆ ಬೆಟ್ಟದಲ್ಲಿ ಬೇಕಾದಷ್ಟು ಜೀವಿಗಳು ಜನಿಸ್ಬೋದು, ಬೇಕಾದಷ್ಟು ಜೀವಿಗಳು ಅದರಲ್ಲಿ ಓಡಾಡ್ಬೋದು. ಆ ರೀತಿಯಲ್ಲಿ ಬೆಟ್ಟ ಇದ್ದಂಗೆ. ಯಾಕಂದ್ರೆ ನಾಲ್ಕು ಜನಕ್ಕೆ ಕಷ್ಟಕ್ಕಾಗುವಂಥವ್ರು, ಸುಖಕ್ಕಾಗುವಂಥವ್ರು, ಆಮೇಲೆ ಕಷ್ಟ ಅಂತ ಹತ್ರ ಬಂದಾಗ ಅವರಿಗೆಲ್ಲ ಸಹಾಯವಾಗಿ ಸಹಾಯ ಮಾಡೋದು. ಆಗ್ಲೇ ನಮ್ಮ ಕೈಯಲ್ಲಿ ಸಹಾಯ ಮಾಡಕ್ ಆಗದೇ ಇದ್ರೂ ಒಳ್ಳೇದನ್ನ ಕೋರುವಂಥದ್ದೇ ಒಂದು ದೊಡ್ಡ ಗುಣ, ದೊಡ್ಡ ಮನಸ್ಸು ಅಂತ. ಅದು ನಮ್ಮ ಅಂಜು ಅವ್ರ ಹೆಸರಲ್ಲೇ ಇದೆ, ದೊಡ್ಡ ಗುಣ, ದೊಡ್ಡ ಮನಸ್ಸು, ದೊಡ್ಡದು ಅಂತ. ಅದಕ್ಕೆ ಒಂದು ಅದೇ ಒಂದು ಪ್ರೀತಿಯಿಂದ ನಾನೆಲ್ಲೇ ಆದ್ರೆ ನಿಮ್ಗೆಲ್ಲ ಗೊತ್ತು ಏನ್ ಸುಕುಮಾರ್, ನಾನೆಲ್ಲಿ ಅಲ್ಲಿ ಎಲ್ಲಿ ಯಾರು ಒಳ್ಳೇದು ಅನ್ಸುತ್ತೋ ಅಲ್ಲಿಗೆ ಮಾತ್ರ ನಾನು ಹೋಗ್ತೀನಿ. ಬೇರೆ ಎಷ್ಟೋ ಜನ ನೋಡಿದೀರಾ, ಎಷ್ಟೋ ಜನ ಕೆಟ್ಟದು ಅಂತ ಹೇಳಿದಾಗ ನಾನು ಯಾವುದೇ ಕಾರಣಕ್ಕೂ ಆ ಏರಿಯಾಗೂ ಹೋಗಲ್ಲ, ಆ ಜಾಗಕ್ಕೂ ಹೋಗಲ್ಲ, ಅಲ್ಲಿ ಮಾತಾಡೋದು ಇಲ್ಲ. ನನ್ನ ಕೆಲಸ ಆಯ್ತು, ನನ್ನ ಇದಾಯ್ತು. ಇವತ್ತು ನಮ್ಮ ಅಂಜು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಂದೇ ಒಳ್ಳೆ ಸರ್ವಿಸ್ ಮೈಂಡೆಡ್ ಇದೆ, ಯಾರಾದ್ರೂ ಜನಕ್ಕೆ ಒಳ್ಳೇದ್ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಇದೆ. ಏನೋ ಕಷ್ಟಪಟ್ಟು ಇವತ್ತು ನೋಡಿ, ಇವತ್ತು ಇಲ್ಲಿ ಬಂದ್ ಮಾಡಿ ಇಲ್ಲಿ ಬಂದಿದ್ದಾರೆ. ಇದೇ ಊರು ಅನ್ಕೊಳ್ಳಿ, ಪಕ್ಕನೇ ಪಕ್ಕದಲ್ಲಿ ಉರುವಂತ ಕೊತ್ತೂರು ಸರ್ಕಲ್ ಇದ್ ಲೆಕ್ಕಕ್ಕೆ ನಮಗೆಲ್ಲ. ಇಲ್ಲಿ ಜಮೀನ್ ತಗೊಂಡು ಒಂದು ಮನೆ ಕಟ್ಕೊಂಡು ಇಲ್ಲಿ ಇದ್ಕೊಂಡು ಎಲ್ಲ ಸ್ನೇಹಿತರು ಬಂದವರಿಗೆ ಕಷ್ಟ ಸುಖ ನೋಡ್ಕೊಂಡು ಎಲ್ಲವನ್ನು ಅವ್ರಿಗೆ ಆಚರಣೆ ಮಾಡೋದಂತ ಬರ್ತ್ಡೇ ಆಚರಣೆ ಮಾಡುವಂತ ಸಂದರ್ಭದಲ್ಲಿ ಕಷ್ಟ ಸುಖಗಳಿಗೆ ಯಾರ್ಯಾರಿಗೆ ಸ್ಪಂದನೆ ಮಾಡಿದ್ರು ಅವರೆಲ್ಲರೂ ಇವತ್ತು ಆಗಮಿಸಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದಗಳು ತಿಳಿಸ್ತೀನಿ. ಎಲ್ಲ ರೀತಿಯಲ್ಲಿ ಮನುಷ್ಯನಿಗೆ ಎಷ್ಟೇ ಇರ್ಬೋದು, ಏನೇ ಇರ್ಬೋದು, ಎಷ್ಟೇ ದುಡ್ಡು ಆಸ್ತಿ ಏನೇ ಇರ್ಬೋದು, ಆದ್ರೆ ಎಲ್ಲವೂ ಕರಗೋಗುತ್ತೆ. ಆದ್ರೆ ರಾಜಕೀಯ ಅನ್ನೋದು ಕರಗುವಂಥದ್ದಲ್ಲ, ಅದು ರಾಜಕೀಯ ಅನ್ನೋದು ಕರಗುವಂಥದ್ದಲ್ಲ. ಜನಕ್ಕೆ ನಮಗೆ ಏನಾದ್ರೂ ಒಂದು ಸಹಾಯ ಮಾಡ್ಬೇಕಂದ್ರೆ ಒಂದು ವರ್ಷ ಮಾಡ್ಬೋದು, ಹತ್ತು ವರ್ಷ ಮಾಡ್ಬೋದು, ಇಪ್ಪತ್ತು ವರ್ಷ ಮಾಡ್ಬೋದು. ಆದ್ರೆ ಒಂದು ಈಕ್ವೇಟರ್ ಸಿಸ್ಟಮ್ ಅಂತ ಒಂದಿರುತ್ತೆ. ಈಕ್ವೇಟರ್ ಸಿಸ್ಟಮ್ ಅಂದ್ರೆ ನಮ್ಮ ಭೂಗೋಳ ಭೂಮಿ ರೌಂಡ್ ಆಗಿರುತ್ತೆ. ಈಕ್ವೇಟರ್ ಸಿಸ್ಟಮ್ ಹಿಂಗೆ east west north south equator system ಇರುತ್ತೆ. ಒಂದು ಜಾಗದಿಂದ ಒಂದು ಜಾಗಕ್ಕೆ ಭೂಮಿ ಹಿಂಗೆ ತಿರುಗಬೇಕಂದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ, ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಆಗುತ್ತೆ. ಮಳೆ ಗಾಳಿ ಎಲ್ಲ ಅದ್ರ ಮೇಲೆನೆ ಡಿಪೆಂಡ್ ಆಗೋದು, ಅದ್ರ ಮೇಲೆನೆ ಡಿಪೆಂಡ್ ಆಗೋದು. ಒಂಥರ ಜನಗಳಿಗೆ ಏನ್ ಅನ್ಸುತ್ತೆ ಅಂದ್ರೆ, ಜೇನು ಗೊತ್ತಲ್ಲ, ಜೇನು. ನಮ್ಮ ಮಂಜು ಬಾಸು ಜೇನು ಇದ್ದಂಗೆ. ಜೇನು ಅಂದ್ರೆ ನೀವೆಲ್ಲನೂ ಕಚ್ಚುತ್ತದೆ ಜೇನು ಅಂತ ತಿಳ್ಕೊಬೇಡ್ರಿ. ಅದರಿಂದ ಅದು ಏನು ಉಪಯೋಗ ಇದೆ ಅಂತ ಹೇಳ್ತೀರಿ. ಸ್ವೀಟ್ ಕೊಡೋದು ಬಿಡಿ ಒಂದ್ ಕಡೆ. ಈ ದೇಶದಲ್ಲಿ ನಾವೇನಾದ್ರೂ ಬದುಕಬೇಕಂದ್ರೆ ಜೇನು ಹುಳ ಇರ್ಲೇಬೇಕು. ಜೇನು ಹುಳ ಯಾವತ್ತು ಸರ್ವನಾಶ ಆಗುತ್ತೆ ಆವತ್ತು ಈ ಪ್ರಪಂಚನೇ ಇರೋದಿಲ್ಲ. ಅದು ಚೆನ್ನಾಗಿ ತಿಳ್ಕೊಳ್ರಿ ಪತ್ರಕರ್ತರು, ನಿಮ್ಗೆ ಗೊತ್ತಿದೆಯಾ ಇಲ್ವೋ? ಜೇನು ಹುಳ ಇದ್ರೆ ಈ ದೇಶ ಇದ್ದಂಗೆ. ಜೇನು ಹುಳ ಯಾವಾಗ ಈ ದೇಶದಲ್ಲಿ ಇರಲ್ಲ, ಅದು ಅದು ನಿರ್ನಾಮ ಆದ್ರೆ ಆವತ್ತು ಈ ಪ್ರಪಂಚನೇ ನಿರ್ನಾಮ ಆಗೋಗ್ಬಿಡುತ್ತೆ. ಯಾಕಂದ್ರೆ ಎಲ್ಲ ವಿಷವನ್ನ ತಗೊಂಡು ಅದು ತಗೋ ವಿಷ ಎಲ್ಲೆಲ್ಲಿ ಗಿಡದಲ್ಲಿರ್ತಕ್ಕಂಥ ವಿಷವನ್ನು ತಗೊಂಡು ಅದನ್ನ ಒಂದು ಸ್ವೀಟ್ ಆಗಿ ಮಾಡಿ ಅದನ್ನ ಒಂದು ಸಿಹಿಯಾಗಿ ಮಾಡಿ ಅದು ಎತ್ಕೊಂಡೋಗಿ ಜೇನು ಇದರಲ್ಲಿ ಇಟ್ಕೊಳ್ಳುತ್ತೆ. ಆದ್ರೆ ಅದೇ ಆ ಜೇನು ಹೋಗಿ ಆ ಸ್ವೀಟನ್ನ ಆ ವಿಷವನ್ನ ತಗೊಳ್ಳದೆ ಇದ್ರೆ ಅದು ಬ್ಲಾಸ್ಟ್ ಆಗಿ ಹೂವಾಗ್ಲಿ ಇದಾಗ ಬ್ಲಾಸ್ಟ್ ಆಗಿ ಜನಗಳ ಮೇಲೆ ಆ ಪರಿಣಾಮ ಬೀಳುತ್ತೆ.